ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾರಾಯಣ ಗುರುಗಳ ಚಿಂತನೆ, ದೂರದೃಷ್ಟಿ ಪ್ರಸ್ತುತ ಸಮಾಜಕ್ಕೆ ಅವಶ್ಯವಾಗಿದ್ದು ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವುದೇ ನಾವು ಅವರಿಗೆ ನೀಡುವ ಗೌರವ ಎಂದು ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು ತಿಳಿಸಿದರು. ನಂಜನಗೂಡು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಸಭಾಂಗಣದಲ್ಲಿ ಆಯೋಜಿಸಿದ್ದ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಅವರು ಮಾತನಾಡಿದರು. ನಾರಾಯಣ ಗುರುಗಳು ಸಮಾಜದ ಕಟ್ಟಕಡೆಯ ಶೋಷಿತರಿಂದ ಹಿಡಿದು ಎಲ್ಲರನ್ನೂ ಒಗ್ಗೂಡಿಸುವ ಕೆಲಸವನ್ನು ಆ ಕಾಲದಲ್ಲೇ ಮಾಡಿ, ಎಲ್ಲರನ್ನೂ ಸಮಾನವಾಗಿ ಕಂಡು ಎಲ್ಲರಿಗೂ ದೇವಾಲಯಕ್ಕೆ ಮುಕ್ತ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ಟ ದಾರ್ಶನಿಕರು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಆರ್ಯ ಈಡಿಗ ಸಮಾಜದ ಟಿ.ಗಿರೀಶ್, ತಾಲೂಕು ಪಂಚಾಯಿತಿ ಸದಸ್ಯೆ ಜಯಮಾಲಾ ಬೀರೇಗೌಡ, ವೃಷಭೇಂದ್ರಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ದೀಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಐದು ಫೋಟೋ ಬರ್ತೀವಿ ಹಂಗೆ ಫೋಟೋ. ಆಯ್ತು. ಗಿರಿ ಗಿರಿ.
ಇನ್ನೇನು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸಮಸ್ತ ಜನರಿಗೂ ಸಹ ಹೃತ್ಪೂರ್ವಕವಾಗಿ ನಮಸ್ಕಾರವನ್ನು.
ಹಲೋ.
ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಶಾಸಕರು ಅವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಅಬ್ದುಲ್ ಖಾದರ್ ಅವರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ಅವರಿಗೂ ಸಹ ಸ್ವಾಗತ. ಶ್ರೀಯುತ ದಿವಾಕರ್ ಸರ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ಜಯಮಾಲ ತಡಕ ಸಮಿತಿ ಸದಸ್ಯರು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಧರ್ಮಲಕ್ಷ್ಮಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ರಾಜು ಮುಖಂಡರು ಸುರುವಳಿಪುರ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ.
ತಾಲೂಕಿನ ದಂಡಾಧಿಕಾರಿಯವರೇ ಹಾಗೂ ಸುಪುತ್ರರು ಆದಂತಹ ಮಾನ್ಯ ಶಾಸಕರು ಆದಂತಹ ದರ್ಶನ್ ಧ್ರುವನಾರಾಯಣ ಸಾಹೇಬರಿಗೆ ಮೊದಲು ನಾವು ಸ್ವಾಗತವನ್ನು ನನ್ನ ಮುಖಾಂತರ ಕೋರ್ತಾ ಇದ್ದೀವಿ. ಹಾಗೆ ಇಲ್ಲಿ ನೆರೆದಿರುವಂತಹ ಈ ಒಂದು ಗ್ರಾಮಾಂತರದಲ್ಲೂ ಕೂಡ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈ ನಿಮ್ಮ ತಾಲೂಕಿನಿಂದನೇ ಕೂಡ ನಮ್ಮ ಸಮಾಜದ ಒಂದು ಜಿಲ್ಲಾ ಆಚರಣಾ ಸಮಿತಿ ಅಧ್ಯಕ್ಷರನ್ನಾಗಿ ನಾವು ಎನ್ ಟಿ ಗಿರೀಶ್ ಅವ್ರನ್ನ ಮಾಡಿದ್ದೀವಿ. ಅವರಿಗೆ ಮತ್ತೊಮ್ಮೆ ಅವ್ರಿಗೆ ಸ್ವಾಗತವನ್ನು ಬಂಧುಗಳೇ, ನಿಮಗೆ ತಿಳಿದಿರ್ಬೋದು, ಕರಾವಳಿಯಲ್ಲಿ ನಾವು ಬಸವಣ್ಣನವರನ್ನು ನೋಡ್ತಾ ಇದ್ದೀವಿ. ಕಲ್ಯಾಣ ಬಸವಣ್ಣನವರು ಅವರನ್ನು ನಾವು ನೋಡಿದ್ದೀವಿ, ಓದಿದ್ದೀವಿ. ಅವರ ಒಂದು ತತ್ವ, ಇವ ಯಾರವ ಇವ ಯಾರವ ಇವ ಯಾರವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುತ್ತಿರಯ್ಯ ಕೂಡಲ ಸಂಗಮ ದೇವ. ಅಧ್ಯಾತ್ಮ ಗುರು ಅಥವಾ ನಮ್ಮ ಗುರುಗಳು ಅಂತ ಆರಾಧಿಸಿ ಪೂಜಿಸ್ತೀವಿ. ಹಾಗೆ ಕೂಡ ಕೇರಳದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ನಾವು ಎಲ್ಲ ಸಮಾಜದ ಗುರುಗಳು, ಸ್ಪೃಶ್ಯತೆಯನ್ನು ಹೋಗಲಾಡಿಸಿದಂತಹ ಮಹಾ ದಾರ್ಶನಿಕ ಗುರುಗಳು ಅಂತ ಪೂಜಿಸಿದ ಇತಿಹಾಸ ಇದೆ ಗುರುಗಳೇ. ಮತ್ತೆ ಮೊದಲನೇದಾಗಿ ಅವರ ಬಾಲ್ಯಕ್ಕೆ ಬರೋಣ. ಚಂಬದತ್ತಿ ಗ್ರಾಮ, ಕೇರಳದ ತಿರುವಂಕನೂರು ಎಂಬ ಒಂದು ಜಿಲ್ಲೆಯಲ್ಲಿ ಒಂದು ಪುಟ್ಟ ಗ್ರಾಮ ಬರುತ್ತೆ ಬಂಧುಗಳೇ. ಆ ಗ್ರಾಮದ ಹೆಸರು ಚಂಬದಂತಿ ಅಂತ. ಅಲ್ಲಿ ಕುಟ್ಟಿಯಮ್ಮ ಹಾಗೂ ಮದನ್ ಹಾಸನ್ ಎಂಬ ಒಂದು ಬಡ ಕುಟುಂಬದ ದಂಪತಿಗಳಿಗೆ, ಯಾಕೆಂದ್ರೆ ಅವರು ಒಬ್ರು ತಂದೆ ಆಯುರ್ವೇದ ಪಂಡಿತರು ಆಗಿರ್ತಾರೆ, ಹಾಗೆ ಉಪನ್ಯಾಸಕರು ಆಗಿರ್ತಾರೆ ಬಂಧುಗಳೇ. ಅಂದಿನ ಕಾಲಘಟ್ಟದಲ್ಲಿ ಹೇಳ್ತಾ ಇದ್ದೀನಿ, ಕೇವಲ 15 ನಿಮಿಷದಲ್ಲಿ ಮುಗಿಸ್ತಿದ್ದೀನಿ ಯಾರಿಗೂ, ಯಾಕಂದ್ರೆ ಎಲ್ಲ ಆಸನದ ವ್ಯವಸ್ಥೆ ಕಡಿಮೆ ಇರೋದ್ರಿಂದ ನಿಂತಿದ್ದೀರಾ. ನಾನು ಮುಖ್ಯವಾದ ವಿಷಯನ ಹೇಳಕ್ಕೆ ನಾನು ಬಂದಿದ್ದೀನಿ.
ಬಾಲ್ಯಕ್ಕೆ ನಾವು ಹೋದಾಗ ಅಲ್ಲಿ ಮೂರು ಜನ ಹೆಣ್ಣು ಮಕ್ಕಳ ಸಂತಾನದೊಂದಿಗೆ ನಾಲ್ಕನೇ ಒಂದು ಸಂತಾನವಾಗುತ್ತೆ ಕುಟ್ಟಿಯಮ್ಮ ಹಾಗೂ ಮದನ್ ಹಾಸನ್ ದಂಪತಿಗಳಿಗೆ. ಆ ಮಹಾ ಚೇತನ ಅಂದು ಆ ಧ್ರುವತಾರೆ ಹುಟ್ಟಿದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳು ನಾಲ್ಕನೇ ಸಂತಾನವಾಗಿ ಹುಟ್ಟುತ್ತಾರೆ ಬಂಧುಗಳೇ. ಆ ಒಂದು ನಾಲ್ಕನೇ ಸಂತಾನ ಅಂತಂದ್ರೆ ಅಂದು ನಮ್ಮ ಈ ಹಿಂದುಳಿದ ವರ್ಗಗಳು ಹಾಗೂ ದೀನ ದಲಿತರ ತುಳಿತಕ್ಕೆ ಯಾರು ಒಳಗಾಗಿರ್ತಾರೆ ಅಂದು ಅವರಿಗೆ ಆಶಾಕಿರಣವಾಗಿ ಮೂಡ್ತಾರೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರನ್ನ ಪ್ರೀತಿಯಿಂದ ಚಿಕ್ಕದ್ರಲ್ಲಿ ಅವರು ಹುಟ್ಟಿದ್ದು, ನಾವು ಫಸ್ಟ್ ಮೊದಲನೇದಾಗಿ ಅವರು ಹುಟ್ಟಿದ ದಿನಾಂಕವನ್ನು ಹೇಳ್ಬೇಕು. 1936ರಲ್ಲಿ ಅವರು 1836ರಲ್ಲಿ ಜನನವನ್ನು ಆಗ್ತಾರೆ. ಹಾಗೆ ಅವರು ಬೆಳೆದು ಹಾಗೆ 1838ರಲ್ಲಿ ಅವರು ಕಾಲಾಂತರವನ್ನ ಮರಣವನ್ನು ಹೊಂದ್ತಾರೆ ಬಂಧುಗಳೇ. ನಾನು ಏಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಸುದೀರ್ಘ ಭಾಷಣದ ಮೂಲಕ ಒಂದು ಅರ್ಥಪೂರ್ಣ ಭಾಷಣವನ್ನು ನಡೆಸಿಕೊಟ್ಟಂತಹ ಡಾಕ್ಟರ್ ರಾಜು ಟಿ ಮೈಸೂರು ಜಿಲ್ಲಾ ಆಡಳಿತ ಸಮಿತಿಯ ಮುಖಂಡರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದು ರಾಷ್ಟ್ರೀಯ ಹಬ್ಬಗಳ.